ವಾಸುದೇವ್ ಅವರೇ, ಈಗ ಪ್ರತಿಯೊಂದು ಚುನಾವಣಾ ಫಲಿತಾಂಶದ ಮುನ್ನ ಒಂದು ಅಸಂಪ್ಷನ್ ಇರುತ್ತೆ. ಯಾವುದೇ ಒಂದು ಸ್ಯಾಂಪಲ್ಸ್ಗಳನ್ನು ತೆಗೆದುಕೊಂಡಾಗ, ಜನರ ಅಭಿಪ್ರಾಯಗಳನ್ನು ಕೇಳಿದಾಗ, ಸೊ ನಮಗೆ ಒಂದು ಸ್ಪಷ್ಟ ಚಿತ್ರಣ ಅಲ್ಲದೇ ಇದ್ದರೂ ಆ ಸನಿಹ ಹಿಂದೂ ಮುಂದು ಪ್ಲಸ್ ಆರ್ ಮೈನಸ್ ಆಗಬಹುದು ಅಂತ ಒಂದು ಚುನಾವಣೋತ್ತರ ಸಮೀಕ್ಷೆಗಳನ್ನು ಈಗಾಗಲೇ ನಾವು ನೋಡಿದ್ದೀವಿ. ನಿಜವಾಗುತ್ತಾ ಈ ಬಾರಿಯ ಭವಿಷ್ಯ ಚುನಾವಣೋತ್ತರ ಸಮೀಕ್ಷೆಗಳು ಎನ್ ಡಿ ಎಗೆ ಅವರು ಕೊಟ್ಟಂತಹ ಒಂದು ನಂಬರ್ಸ್ ನಿಜಕ್ಕೂ ಆ ಒಂದು ನಂಬರ್ ಗೇಮ್ನಲ್ಲಿ ರೆಕಾರ್ಡ್ ಆಗುತ್ತಾ ಅಂತ?
ಸರ್, ಇದು ಓನ್ಲಿ ಅಸಂಪ್ಷನ್ ಸರ್ ಇದು.
ಓಕೆ.
ಯಾಕಂದರೆ ಯಾಕೆ ಅಸಂಪ್ಷನ್ ಅಂತ ಹೇಳ್ತೀನಿ ಅಂದರೆ, ಯಾವುದೇ ಸಮಸ್ಯೆ ಸಮೀಕ್ಷೆಗಳು ಕೂಡ, ಪೂರ್ವ ಸಮೀಕ್ಷೆ ನಂತರದ ಸಮೀಕ್ಷೆಗಳು ಕೂಡ, it is only assumption.
ಹ್ಞೂ
It is just ಅವರವರ ಒಂದು ಅಸ್ತಿತ್ವಕ್ಕೆ ಹಿಡಿದು ಹಿಡಿದಿಟ್ಕೊಂಡಿರ್ತಕ್ಕಂಥ ಒಂದು ಚಾನಲ್ ಅಷ್ಟೇ ಅದು. It's A frequency.
ಹ್ಞೂ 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 ಹ್ಞೂ
ಈಗ ನಾವು ಎಷ್ಟು ಏಳು ಏಳು ಕೋಟಿ ಜನ ಇದೆ, ಜನಸಂಖ್ಯೆ ಇದೆ.
ಹ್ಞೂ ಹ್ಞೂ
ನೀವು ಕೇವಲ ಒಂದು ಸಾವಿರ ಎರಡು ಸಾವಿರ ಜನಕ್ಕೆ ನೀವು ಸಮಿ ಅವ್ರನ್ನ ಇಂಟ್ರ್ಯೂ ಮಾಡಿ ಅಥವಾ ಅವ್ರನ್ನ ನೀವು ಇಂಟರ್ವ್ಯೂಗಳು ತೊಗೊಂಬಿಟ್ಟು ತದನಂತರ ನೀವು ಅವ್ರದ್ದೇ ಫೈನಲ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ತಾರ್ಕಿಕವಾಗಿ ಅಥವಾ ಏನು it is chemistry is not working ಅಂತ ಸುಮ್ಮನೆ ನೀವು ಹೇಳ್ಬೋದು.
ಹ್ಞೂ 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 ಅಲ್ಲ, ನಾನು ಆ್ಯಪ್ಟು ಅಥವಾ ಎಕ್ಸಾಕ್ಟ್ ಅಂತ ಹೇಳ್ತಲ್ಲ, ಗೆಲುವಿನ ಸನಿಹ ಅಥವಾ ಸೋಲಿನ ಸನಿಹ. ಸೊ ಹಿಂದೂ ಮುಂದು ಇಷ್ಟನ್ನು ಆಗಬಹುದಾ ಅಥವಾ ಯಾಕೆಂದರೆ ಈ ಬಾರಿ ಎನ್ ಡಿ ಎಗೆ ಹೆಚ್ಚಿನ ಸಮೀಕ್ಷೆಗಳು ಒಂದು ಥರ ಕೊಟ್ಟಿದ್ದಾವೆ, ಇಲ್ಲಪ್ಪ ಗೆಲುವು ದಾಖಲಿಸ್ತಾರೆ ಅನ್ನುವಂಥದ್ದು.
ಅದು
ಸೊ ಅಲ್ಲಿಗೆ ಅದು ಸತ್ಯ ಆಗುತ್ತಾ? ನಿಮ್ಮ ನಿಮ್ಮ ಅಸಂಪ್ಷನ್ನು ಅಲ್ಲಿಗೆ ನಿಜ ಆಗುತ್ತಾ ಅಂತ?
ಈಗ ಏನಾಗುತ್ತೆ ಅಲ್ಲಿ ಅಂತಂದರೆ ಸರ್, ಈಗ ಒಂದು ಚುನಾವಣೆ ಬಂದಾಗ ಬರೀ ಮತದಾರರ ಅಭಿ ಅಭಿಷ್ಟೆ ಅಥವಾ ಮತದಾರರ ಅಭಿಲಾಷೆ, ಮತದಾರರ ಒಲವು ಮತ್ತು ಅವರ ತಿರಸ್ಕಾರ ಇದೆಯಲ್ಲ, ಅದು ಕೌಂಟ್ ಆಗಲ್ಲ.